ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ದಿವಸ ನಾವೇನು ತಿಂತೀವಪ್ಪ? ಬೇವು ಬೆಲ್ಲ ತಿಂತೀವಿ. ಅದ್ರಂಗನ ಜೀವನದಾಗ ಬರ್ತಕ್ಕಂಥ ಕಷ್ಟ ಸುಖಗಳನ್ನು ಸಮವಾಗಿ ನಾವು ಸ್ವೀಕರಿಸ್ಬೇಕಾಗ್ತದೆ. ಕಷ್ಟ ಬತ್ತಂತ ಜೀವನದಾಗ ಯಾರೂ ಅಂಜಕ್ಕೆ ಹೋಗ್ಬೇಡ್ರಿ, especially the youth who are attempting or committing suicides. Okay, ಮನುಷ್ಯ ಒಮ್ಮೆ ಹುಟ್ಟತೈತಿ, ಹೌದಲ್ಲ? ಜೀವನದಾಗ ಏನು ಬಂದರೂ ಏನು ಮಾಡ್ಬೇಕು ನಾವು? ಧೈರ್ಯದಿಂದ ಎದುರಿಸ್ಬೇಕು, ಹೌದಾ? ಅಂಜಬಾರ್ದು. ಶಾಲಿ ಕಲಿಯೋ ಉದ್ದೇಶ ಏನಪ್ಪ? ಬರೀ ಗೌರ್ಮೆಂಟ್ ನೌಕರಿ ಮಾಡೋದು ಅಷ್ಟೇ ಅಲ್ಲ, ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಯಾವ ರೀತಿ ನಾವು ಫೇಸ್ ಮಾಡಬೇಕು, ಹೆಂಗೆ ಅವನ್ನ ನಾವು ಎದುರಿಸ್ಬೇಕು, ಅವಕ್ಕೆ ಪರಿಹಾರವನ್ನು ಹೆಂಗೆ ಕಂಡುಕೋಬೇಕು ಅನ್ನೋ ಒಂದು ಎಲ್ಲ ರೀತಿಯಲ್ಲಿ ನಮಗೆ ತಿಳಿಸ್ಕೊಡ್ತಕ್ಕಂಥದ್ದು ಒಂದು ಎಜುಕೇಷನ. ಓಕೆ, ನೀವೆಲ್ಲರೂ ವಿದ್ಯಾವಂತರದಿರಿ. ವಿದ್ಯೆಯನ್ನು ಪಡ್ಕೊಂಡು ಅದರ ಜೊತೆಗಿನ ಧೈರ್ಯವನ್ನು ಮತ್ತು ಆತ್ಮಸಾಕ್ಷಿಯನ್ನು, ಮನೋಬಲವನ್ನು ಮುಂತಾದ ನೈತಿಕ ಗುಣಗಳನ್ನು ಬೆಳೆಸಿಕೊಂಡು ಜೀವನದಾಗ ಯಶಸ್ಸನ್ನು ಹೊಂದ್ರಿ, ಹೌದಾ? ನನಗೆ ಗೌರ್ಮೆಂಟ್ ನೌಕರಿ ಸಿಗಲಿಲ್ಲ, ನಾ ಹೆಂಗೆ ಬದುಕಬೇಕು ಅನ್ನೋದು ಮ್ಯಾಟ್ರ್ ಆಗಂಗಿಲ್ಲ. There are many ways to live, ಹೌದಲ್ಲ? ಭಾಳ ದಾರಿ ಜೀವನದಾಗ ಬದುಕಕ್ಕೆ ಮತ್ತು ಅನೇಕ ಉದ್ಯೋಗಗಳು ಅದಾವೆ, ಹೌದಲ್ಲ? ಸ್ವಂತ ಉದ್ಯೋಗ ಮಾಡಿರಿ, ಬೇರೆ ಪ್ರೈವೇಟ್ ಫ್ಯಾಕ್ಟ್ರಿಯಾಗ ಹೋಗ್ರಿ, ಏನೋ ನೀವು ಉದ್ಯೋಗ ಮಾಡಿ ಬದುಕು, ಹೌದಾ? ನಾ ಗೌರ್ಮೆಂಟ್ ನೌಕರಿಯಾಗಿ ಜೀವನ ಮಾಡ್ದನಪ್ಪ, ಇಲ್ಲಿಗೆ ನಾ ಸಾಧ್ಯ ಆಗೋಲ್ಲ ಅನ್ನೋದೊಂದು ಮನಸ್ಥಿತಿಯನ್ನು ತೆಗೆದು ಹಾಕ್ರಿ. ಜೀವನದಾಗ ಏನೇ ಕಷ್ಟ ಬಂದರೂ ನಿಮ್ಮ ಜೋಡಿ ಧೈರ್ಯ ಇರಲಿ. ಧೈರ್ಯಂ ಸರ್ವತ್ರ ಸಾಧನಂ ಅಂತಕ್ಕಂಥ ಒಂದು ಪ್ರೊವರ್ಬ್ದಂಗೆ ನೀವು ಜೀವನಾನ ನಡೆಸ್ರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು.